Hi, hello, welcome back to Shreeyansh Pramod YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ಲಾಸ್ಟ್ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊತೀನಿ. ಹಾಗೆ ಸ್ವಲ್ಪ ಜನಕ್ಕೆ ತುಂಬಾ ಯೂಸ್ಫುಲ್ಲು ಆಗಿರುತ್ತೆ ಅಂತ ಅನ್ಕೊತೀನಿ. ಮಹಾನಟಿ ಆಡಿಷನ್ಗೆ ಹೇಗೆ ಹೋಗಬೇಕು, ಹೇಗೆಲ್ಲ ಪ್ರಿಪ್ರೇಷನ್ ಆಗಿರಬೇಕು ಅಂತ ಹೇಳ್ಬಿಟ್ಟು ಲಾಸ್ಟ್ ವ್ಲಾಗಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇನ್ನೂ ಯಾರು ಲಾಸ್ಟ್ ವ್ಲಾಗ್ ನೋಡಿಲ್ಲ, ಪ್ಲೀಸ್ ಹೋಗಿ ನೋಡಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರ್ಯಾರು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸೈಡಲ್ಲಿ ಬೆಲ್ ಐಕಾನ್ ಇದೆ, ಅದು ಪ್ರೆಸ್ ಮಾಡೋದ್ರಿಂದ ನಾನು ಫಸ್ಟ್ ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನೀವೇ ನನ್ನ ವೀಡಿಯೋನ ವ್ಯೂ ಮಾಡ್ಬೋದು. ಗೈಸ್, ಇವತ್ತಿನ ವ್ಲಾಗ್ ರ್ಯಾಂಡಮ್ ಆಗಿ ಹೋಗುತ್ತೆ. ಮತ್ತು ಏನಂತೇಳಿದ್ರೆ, ಇವತ್ತು ನಾನು ಶ್ರೇಯಾಂಶ್ ಮಾತ್ರ ಇರೋದಿಲ್ಲ, ನನ್ನ ಜೊತೆ ಪ್ರಿಯಾಂಕಾ, ಶ್ರೀಷ್ಣು, ಶ್ರೀಕುಟ್ಟಿ ಎಲ್ಲರೂ ಇರ್ತಾರೆ. ಇನ್ನು ಮಕ್ಕಳಿಗೆ ರಜಾ ಮುಗಿಯೋ ತನಕ ನಮ್ಮ ಜೊತೆನೇ ಇರ್ತಾರೆ, ಅದೊಂದು ಖುಷಿ. ಅದರಲ್ಲೂ ಸನ್ನಿಗಂತೂ ಕೇಳೋದೇ ಬೇಡ, ಏನೋ ಸ್ವರ್ಗನೇ ಬಂದಂಗೆ ಆಗಿಬಿಟ್ಟಿದೆ. ಒಂದು ಅತ್ತೆ, ಅಕ್ಕ, ಅಣ್ಣ ಎಲ್ಲ ಬಂದಿದ್ದು. ಇನ್ನು ಮುಂದೆ ಅವ್ರ ಜೊತೆ ಟೈಮ್ ಸ್ಪೆಂಡ್ ಹೇಗೆಲ್ಲ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ವ್ಲಾಗಲ್ಲಿ ಬರ್ತಾ ಹೋಗುತ್ತೆ, ನೀವು ನೋಡ್ತಾ ಹೋಗಿ. ಸದ್ಯಕ್ಕೆ ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಏನು ಅಂತ ತೋರಿಸ್ತೀನಿ, ಬನ್ನಿ. ಇವತ್ತಿನ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಬಂದು ಇಡ್ಲಿ. ಈ ಕಡುಬು ನಿನ್ನೆ ಮಾಡಿದ್ದು, ಆಲ್ರೆಡಿ ನಮ್ಮದೆಲ್ಲ ಬ್ರೇಕ್ಫಾಸ್ಟ್ ಮುಗ್ದಿದೆ. ಮತ್ತು ಇಡ್ಲಿಗೆ ಸಾಂಬಾರು. ಇದು ಇವತ್ತಿನ ಬ್ರೇಕ್ಫಾಸ್ಟ್. ಈಗಷ್ಟೇ ಅಕ್ಕ ಮತ್ತು ಮಕ್ಕಳೆಲ್ಲ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡ್ರು. ಹಾಗಾಗಿ ಅವ್ರಿಗೆ ಕುಡಿಯೋಕ್ಕೆ ಏನಾದರೂ ಕೊಡೋಣ ಅಂತ ಹೇಳ್ಬಿಟ್ಟು ಈಗ ಒಬ್ರೊಬ್ರಿಗೆ ವೆರೈಟಿ ವೆರೈಟಿ ಮಾಡಿಟ್ಟಿದ್ದೀನಿ. ಯಾಕಂದರೆ ಒಬ್ರು ಕುಡಿಯೋದು ಇನ್ನೊಬ್ರು ಕುಡಿಯೋದಿಲ್ಲ. ಹಾಗಾಗಿ ಯಾರ್ಯಾರಿಗೆ ಏನೇನು ಮಾಡಿಟ್ಟಿದ್ದೀನಿ ಅಂತ ತೋರಿಸ್ತೀನಿ. ಗೈಸ್, ಇದು ಫಸ್ಟ್ ಬಂದು ಇದು ಶ್ರೇಯಾ ಕುಟ್ಟಿಗೆ, ಶ್ರೇಯಾ ಕುಟ್ಟಿ ವಿತೌಟ್ ಶುಗರ್ ಹಾಲು ಕುಡಿಯೋದು. ಮತ್ತು ಇದು ಬಂದು ನಮ್ಮ ಶ್ರೀಷ್ಣುಗೆ, ಇದು ವಿತ್ ಶುಗರ್. ಇದು ಶ್ರೇಯಾಂಶಿಗೆ ಕಾಂಪ್ಲಾನ್. ಇದು ಅಕ್ಕನಿಗೆ ಇನ್ಸ್ಟೆಂಟ್ ಲೆವಿಸ್ಟಾ ಮಾಡಿಟ್ಟಿದ್ದೀನಿ ಅಕ್ಕನಿಗೆ. ಹೋಗಿ ಕೊಟ್ಟು ಬರೋಣ ಬನ್ನಿ. ಹಾಂ, ಕುಡ್ಕಿ ಕುಡ್ಕಿ ಕಟ್ಟೆ ಹೆಂಗನೆ ಕುಡ್ಕಿ. ಹಾಂ, ಶ್ರೀಷ್ಣು ಅಟ್ಟ ಫಸ್ಟ್, ಸನ್ನಿ ಲಾಸ್ಟ್.
ഇത് അവിടെ ഉണ്ട്, അവിടെ ഉണ്ട്.
ಇವಾಗ ನಮ್ಮ ಶ್ರೀಷ್ಣು ಸನ್ನಿಗೆ ಆ ಬರೆಸ್ತಾ ಇದ್ದಾನೆ. ಅವ್ನು ಕಲ್ಸೋರೆ ಕಲಿಬೋದೇನೋ ಅಂತ. ಇಲ್ಲಿ ನೋಡಿ, ಆ ಬರೆಯೋದು ಕಲ್ಸ್ಕೊಡ್ತಾ ಇದ್ದಾನೆ. ಫೈನಲಿ ಬರ್ತಾ.
ആയി ഗുഡല്ലേ ആയി.
അയ്യോ, നീ എന്തൊരു 6.
ಸಿಕ್ಸ್ വേണ്ട, അതിന് കുറേ ഇത് പിക്ക് ശിഷ്ണു. ഒരു 5, ഒരു 10 പ്രാവശ്യം എഴുതട്ടെ ಅವನ. ಅವನು ಅಣ್ಣ ಕಲಿಸಿದ್ರೆ ಕಲಿತಾನೆ, ಹಾಗಾಗಿ ಶ್ರೀಶುನೇ ಕಲಿಸಿ ಅಂತ ಬಿಟ್ಟಿದ್ದೀನಿ. ಇನ್ನು ಸಂಜೆ ಅಕ್ಕ ಮೂರು ಜನಕ್ಕೂ ಬರ್ಸೋದು ಓದ್ಸೋದು ಮಾಡಿಸ್ತೀನಿ 5 5 ಮಿನಿಟ್ಸ್ ಶ್ರೇಯಾಂಶಿಗೋಸ್ಕರ ಅಂತ ಹೇಳಿದ್ದಾರೆ. ಹಾಗಾಗಿ ಸಂಜೆಯಿಂದ ಅಕ್ಕ ಕಲಿಸಿದ್ರೆ ಕಲಿತಾನೆ ಅವನು.
ദാ.
ಅವನಿಗೆ ಪ್ರಿಯಾಂಕ ಅಂದರೆ ತುಂಬ ಇಷ್ಟ ಅವನಿಗೆ.
വിട്. നിന്റെ മേലെ നീ
ಅತ್ತೆ ಆಗಬೇಕು, ಅತ್ತೆ ಅಂದರೆ ತುಂಬ ಇಷ್ಟ. ಹಾಗಾಗಿ ಅವ್ರು ಕಲಿಸಿದ್ರೆ ಕಲಿತಾನೆ ಅಂತ ಅಂದ್ಕೊತೀನಿ.
നീറ്റായിട്ട് അതിന്റെ മേലെ എഴുതി.
ಇವಾಗ ಪಾಪ ನಮ್ಮ ಶ್ರೀಷ್ಣು ಕಲಿಸ್ತಾ ಇದ್ದಾನೆ. ಅವನು ಆಟ ಆಡೋದು ಬಿಟ್ಟು ಅವನಿಗೆ ಕಲಿಸ್ತಾ ಕೂತಿದ್ದಾನೆ.
Come on, you can do it. ഇത് അവിടുന്ന് അങ്ങനെ വന്ന്, അങ്ങനെയല്ല, ഇവിടുന്ന് മനസ്സിലായോ? എഴുതി. ഹേയ്. ഡ്രോയിങ് അല്ലപ്പാ.
ನೀಟಾಗಿ ಇದು ಆಟ ಇದು ಪಿಕ್ಕಿನಿಲ್ಲ. ಇವಾಗ ಅಕ್ಕ ಅವನಿಗೆ ಓದ್ಸೋಕೆ ಕೂರಿಸ್ಕೊಂಡಿದ್ದಾರೆ. ಫಸ್ಟು ಈಸಿಯಿಂದ ಸ್ಟಾರ್ಟ್ ಮಾಡೋಣ ಅಂತ. ರ ಗ ಸ ಹೆಂಗನೆ ಚೇಚಿ? ಯಾವುದು ಅಕ್ಷರ? ರ, ರ ಮತ್ತು ರ ಗ. ಹಾಂ ಹಾಂ ಆ ಥರ ಕಲಿಸ್ತಿದ್ದಾರೆ. ಯಾಕಂದರೆ ಅಕ್ಕ ಕನ್ನಡ ಟೀಚರ್, ಅದಕ್ಕೆ ಅಲ್ಲಿಂದ ಸ್ಟಾರ್ಟ್ ಮಾಡಿದ್ರೆ ಈಸಿಯಾಗಿ ಕಲ್ತ್ಕೊತಾರೆ ಅಂತ ಹಂಗೆ ಕಲಿಸ್ತಾ ಇದ್ದಾರೆ.
കോഴി, അടുത്തത് കോഴി
ಅಕ್ಕ ಮತ್ತು ಶ್ರೀಷ್ಣು ಇಬ್ಬರು ಅವನಿಗೆ ಅಕ್ಷರನ ಬರೆಯೋದು ಪ್ರಾಕ್ಟೀಸ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಮಾಡ್ಸೋಕೆ ಕೂತ್ಕೊಂಡ್ರೆ ನಂಗೆ ತುಂಬ ನಿದ್ದೆ ಬರ್ತಿದೆ. ದಿವ್ಯಾ, ಸ್ನಾನ ಮಾಡಿಸು, ನಾನು ಮಲ್ಕೊತೀನಿ ಅಂತ ಹೇಳಿ ಯಾವತ್ತೂ ಇಲ್ಲದೆ ಇರೋ ನಿದ್ದೆ ಇವತ್ತು ಬಂದಿರೋದು ನೋಡಿ ಅವನಿಗೆ. ಸ್ನಾನ ಮಾಡಿದ ತಕ್ಷಣ ಬಂದು ಫುಲ್ಲು ಪಾಚ್ಕೊಂಡ್ಬಿಟ್ಟಿದ್ದಾನೆ. ಇಲ್ಲ ಅಂದರೆ 1.5 ಗಂಟೆ ಬೇಕು ಇವನಿಗೆ ಮಲ್ಗ್ಸೋಕ್ಕೆ. ನಾನು ಅದನ್ನು ಹೆಗ್ಲು ಮೇಲೆ ಹಾಕಿ ತಟ್ಟಿ ಹಾಡು ಅದು ಇದು ಹೇಳಿ ಹೊಡ್ದು ನನಗೆ ಹೊಡ್ದು ಬಡ್ದು ಆಮೇಲೆ ಮಲಗ್ತಿದ್ದ. ಇವತ್ತೇನು ಬೇಡ, ಬರೀ ಬರೀಲಿಕ್ಕೆ ಹೇಳಿದ್ದಕ್ಕೇ ನಿದ್ದೆ ಬಂದು ಇವಾಗ ಬಂದು ಮಲ್ಕೊಂಡ್ಬಿಟ್ಟಿದ್ದಾನೆ. ಯಪ್ಪ, ಈ ಮಕ್ಕಳು ಎಷ್ಟು ಆಟ ಆಡಿಸ್ತಾರೆ. ಓದೋಕ್ಕೆ ಕೇಳಿದ್ರೆ ನಿದ್ದೆ ಬರುತ್ತೆ, ಅದೇ ಆಟ ಆಡೋಕ್ಕಾದ್ರೆ ಬೆಳಗಿಂದ ಸಂಜೆ ತನಕ ಬಿಟ್ಟರೂ ಅವ್ರಿಗೆ ನಿದ್ದೆ ಬರೋದಿಲ್ಲ. ಇವಾಗ ಟೈಮ್ ಬಂದು 12. ಹಾಗಾಗಿ ಲಂಚಿಗೆ ಇವತ್ತು ಆಫ್ಟರ್ನೂನಿಗೆ ಬೇಳೆ ಸಾರು ಹಾಗೆ ಎಗ್ ಆಮ್ಲೆಟ್ ಮಾಡ್ತಾಯಿದ್ದೀನಿ. ಇನ್ನೊಂದು ಆಮ್ಲೆಟ್ಟು ಇದ್ದರೆ ಎರಡು ಆಮ್ಲೆಟ್ ರೆಡಿ ಆಗುತ್ತೆ. ಅದಾದಮೇಲೆ ಎಲ್ಲರೂ ಕೂತ್ಕೊಂಡು ಊಟ ಮಾಡೋಣ ಅಂತ. ಇವತ್ತಿಗೆ ಲಂಚಿಗೆ ನಾನು ಆವಾಗಲೇ ಹೇಳಿದಾಗೆ ಅನ್ನ, ಬೇಳೆ ಸಾರು, ಉಪ್ಪಿನಕಾಯಿ, ಎಗ್ ಆಮ್ಲೆಟ್. ಈಗ ಎಲ್ಲರೂ ಒಟ್ಟಿಗೆ ಊಟ ಕೂತಿದ್ದೀವಿ, ಬನ್ನಿ ತೋರಿಸ್ತೀನಿ.
ಇವಾಗ ಮದುವೆ ಸ್ಯಾರಿ ಎಲ್ಲ ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಸುಜಮ್ಮ ಮನೆಗೆ ಬಂದಿದ್ದೀವಿ.
ഇതേപോലെ തന്നെ കളറ്. ಇದನ್ನ ಅದನ್ನೇ ಅವಳದು ಇದನ್ನ ಲೈಟ್ ಇಪ್ಪ ಇದನ್ನ ಇದನ್ನ ಮ್ಯಾಚ್ ಉಂಟಲ್ಲ.
ಓಕೆ ಗೈಸ್, ಇವಾಗ ಡ್ರೆಸ್ ಎಲ್ಲ ಸ್ಯಾರಿ ಮದುವೆಗೆ ಏನೇನಿದೆ ಅದೆಲ್ಲ ನೋಡಾಯಿತು. ಮತ್ತು ಇವಾಗ ನಾವು ಮದುವೆಗೆ ಸ್ವಲ್ಪ ಚೆನ್ನಾಗಿ ಕಾಣಬೇಕಲ್ಲ ಹೆಣ್ಮಕ್ಳು, ಅದಕ್ಕೆ ನಾವು ಫೇಸ್ ಪ್ಯಾಕ್ ಹಾಕ್ಕೊಂಡಿದ್ದೀವಿ. ಚೆನ್ನಾಗಿ ಕಾಣ್ತೀವೋ ಗೊತ್ತಿಲ್ಲ, ಫೇಸ್ ಪ್ಯಾಕ್ ಮಾತ್ರ ಹಾಕ್ಕೊಂಡು ಮಿಂಚ್ತಾ ಇದ್ದೀವಿ ಇವಾಗ. ಈ ಫೇಸ್ ಪ್ಯಾಕಲ್ಲಿ ಕರ್ಡ್ ಇದೆ, ಅರಿಶಿನ ಪುಡಿ ಫ್ರೈ ಮಾಡಿರೋದು ಮತ್ತು ಕಾಫಿ ಪೌಡರ್, ಇದಿಷ್ಟು ಮಿಕ್ಸ್ ಮಾಡಿ ಫೇಸಿಗೆ ಹಾಕ್ಕೊಂಡೆ ನಾವು ಎಷ್ಟು ಚೆನ್ನಾಗಿ ಕಾಣ್ತಿದ್ದೀವಿ ನೋಡಿ.
ಇವಾಗ ಪ್ರಿಯಾಂಕಾ ನಮ್ ಕಲರ್ ಬಂದ್ರು.
ಇಲ್ಲಾಂದ್ರೆ ಅಕ್ಕ
ಆದ್ರೂನು ಚೇಂಜ್ ಇದೆ ಗೈಸ್.
ಹೆಂಗ ಅನಿಸ್ತಿದೆ ಪ್ರಿಯಾಂಕಾ ಫೇಸ್ ಮಾಸ್ಕ್?
ಫಸ್ಟ್ ಟೈಮ್ ಹಾಕಿರೋದು.
ಏನೋ ಹೊಸದ್ ಅನ್ಸ್ತಾ ಇದೆ. ಮುಖ ತೊಳೆದಾದ್ಮೇಲೆ ಹೆಂಗಿರ್ತೀನಿ ಅಂತ ತೋರಿಸ್ತೀನಿ ಆಯ್ತಾ?
ಅಮ್ಮಗುಟಿ.
ನನಗೆ
ಇವಳು ಯಾವಾಗಲೂ ಹಾಕ್ತಾನೆ ಇರ್ತಾಳೆ. ಇವಳ ಜೊತೆ ಸೇರ್ಕೊಂಡು ಅನುಷಕ್ಕನ ಹಾಕೊಂಡು ಅಭ್ಯಾಸ ಆಗಿದೆ. ಹೆಂಗ ಅನಿಸ್ತಾ ಇದೆ?
ನನಗೆ ನಾರ್ಮಲ್ ಆಗಿದೆ. ಅವಳ ಜೊತೆ ಸೇರಿ ಸೇರಿ ನನ್ನ ಮುಖ ಸರಿ ಆಗ್ತಿದ್ಯಾ ಗೊತ್ತಿಲ್ಲ.
ಅದು ಹಚ್ಕೊಂತ ಇದೀರ, ಬರೀ ಹಚ್ಕೊಂತಿದ್ದಾರೆ, ಸರಿ ಆಗ್ತಿದ್ಯಾ ಗೊತ್ತಿಲ್ಲ. ಓಕೆ, ಬಾಯ್ ಮಾಡಿ ಎಲ್ಲ.
Hi guys.
ಮತ್ತೆ ಯಾಕೆ ವಾಪಸ್ ಬಂದ್ರಿ ಅಂತ ನೀವು ನೋಡ್ತಾ ಇದ್ದೀರಲ್ವ, ಈಗ ಬೇರೆ ಫೇಸ್ ಮಾಸ್ಕ್ ಹಾಕೊಂಡಿದ್ದೀವಿ. ಪ್ರಿಯಕ ಹಾಕೊಳೋದಿಲ್ಲ ಆ್ಯಕ್ಚುಲಿ. ಪಾಪ ಅವರಿಗೆ ನಾವೆಲ್ಲ ಸೇರ್ಕೊಂಡು ಫೋರ್ಸ್ ಮಾಡಿ ಹಾಕ್ಸಿದ್ವಿ. ಅದಕ್ಕೆ ಅಕ್ಕ ನನಗೆ ಹಾಕಲ್ಲ ನಾನು ಅಂತಿದ್ರು. ಆದರೂ ಅಕ್ಕ ಪ್ಲೀಸ್ ಪ್ಲೀಸ್ ಅಂದಿದ್ದಕ್ಕೆ ಹಾಕ್ಕೊಂಡ್ರು.
ಅಕ್ಕ ಇನ್ನೂ ಬೆಳ್ಳಗಾಗ್ಲಿ.
ಇನ್ನೂ ಬೆಳ್ಳಗಾಗ್ಲಿ, ಲೈಟ್ ಥರ ಪಳ ಪಳ ಅಂತ ಹೊಳೀಲಿ ಅಂತ ಹೇಳ್ಬಿಟ್ಟು ಹಾಕ್ಸಿದ್ವಿ.
ಮದುವೆಗೆ ಲೈಟ್ ಹಾಕ್ಸಲ್ಲ ನಾವು.
ಇವಾಗ ಹಾಕೊಂಡಿರೋ ಮಾಸ್ಕಲ್ಲಿ ಉದ್ದಿನ ಬೇಳೆ ಪುಡಿ ಪೌಡರ್ ಮಾಡಿರೋದು, ಹಾಗೆ ರೈಸ್ ಪೌಡರ್ ಮತ್ತು ಕರ್ಡ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಮೇಲೆ ಮಾಸ್ಕ್ ಹಾಕೊಂಡಿದ್ವಿ. ಹಾಕೊಂಡ ತಕ್ಷಣ ಫೇಸ್ ವಾಶ್ ಮಾಡಿಕೊಂಡ್ರೆ ಬ್ರೈಟಾಗಿ ಕಾಣ್ತೀವಿ. ಹೆಂಗೆ ಬರ್ತೀವಿ ಅಂತ ನೋಡೋಣ. ಫೇಸ್ ವಾಶ್ ಮಾಡ್ಕೊಳೋಣ.
ಅದು ಬೇಕಾ?
ಗೈಸ್, ನಾನು ಆವಾಗಲೇ ಹೇಳಿಲ್ವ ವೈಟ್ ಕಾಣ್ತೀವಿ ಅಂತ? ನೋಡಿ ಎಷ್ಟು ಬ್ರೈಟಾಗಿ ಕಾಣ್ತಾ ಇದೀವಿ ಎಲ್ಲರೂ. ಮತ್ತು ಸ್ಕಿನ್ ಕೂಡ ಸಾಫ್ಟ್ ಅನಿಸ್ತಾ ಇದೆ.
ಹೌದು.
ಹೆಂಗೆ ನಿಜ ಹೇಳ್ಬೇಕು, ಹೆಂಗೆ ಅನಿಸ್ತಿದೆ ಪ್ರಿಯಕ್ಕ?
ಸ್ಮೂತ್ ಅನಿಸ್ತಾ ಇದೆ. ನೀವು ಒಂದ್ಸಲ ಟ್ರೈ ಮಾಡಿ.
ಅಮ್ಮುಕುಟ್ಟಿ.
ಯಾಕಂದ್ರೆ ಫಸ್ಟ್ ಟೈಮ್ ಹಾಕಿದ್ದಲ್ಲ, ಅವ್ರಿಗೆ.
ಅಕ್ಕನಿಗೇನೆ ಗೊತ್ತಾಗ್ತಿದೆ. ಅಕ್ಕ ಹೇಳ್ತಿದ್ದಾರೆ ಎಷ್ಟು ಚೆನ್ನಾಗಿ ಸಾಫ್ಟ್ ಆಗ್ತಿದೆ ಅಂತ. ಇಷ್ಟು ತನಕ ಅದನ್ನೇ ಹೇಳ್ತಾ ಇದ್ರು.
ಮೂಗಲ್ಲಿರೋ ಬ್ಲಾಕ್ ಹೆಡ್ಸ್ ಎಲ್ಲ ಹೋಗಿದೆ.
ಓಕೆ, ನೀವು ಒಂದ್ಸತಿ ನಾವು ಮಾಡಿರೋ ರೆಮಿಡಿನ ಮನೇಲಿ ಒಂದ್ಸತಿ ಟ್ರೈ ಮಾಡಿ ಹೇಗೆ ಬಂತು ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದೆಲ್ಲ ಏನು ಹಾಕ್ಕೊಂಡಿದ್ವಿ ಇದೆಲ್ಲದಕ್ಕೂ ಮಾಸ್ಟರ್ ಪೀಸ್ ನಮ್ಮ ಅಮ್ಮಕುಟ್ಟಿ. <laughs> Thank you ಅಮ್ಮಕುಟ್ಟಿ. <laughs> ಇವಾಗಷ್ಟೇ ಸುಜ್ಜಮ್ಮ ಮನೆಯಿಂದ ಬಂದ್ವಿ. ಮನೆಗೊಂದು ಬಟರ್ಫ್ಲೈ ಬಂದಿದೆ, ಕಾಣಿಸ್ತಿದ್ಯಾ? ಶ್ರೇಯಾಂಶ್ ಇಲ್ಲ ಬಟರ್ಫ್ಲೈ ಬೇಕು ಅಂತ ಅಕ್ಕನಿಗೆ ಕುತ್ಕೊಳಕ್ ನಿಲ್ಲಕ್ ಬಿಡ್ತಾ ಇಲ್ಲ, ಅದಕ್ಕೆ ಬಟರ್ಫ್ಲೈ ಹಿಡಿತಾ ಇದ್ದಾರೆ.
ഇത് തലയടിച്ച് വീണ്ടതാ ഇവിടെ ഞാൻ നോക്കട്ടെ.
ಅಯ್ಯೋ.
അല്ല, ഇങ്ങോട്ടാക്കി.
ಕೊಲ್ಲುನು ಕೊಲ್ಲು ಕಿಟ್ಟುಲ ಸನ್ನಿ, ಅದು ಕಿಟ್ಟುಲ ಹತ್ರ ಅದು. ಅಯ್ಯಯ್ಯೋ.
നാളെ എത്ര ആളെന്ന് അറിയില്ലല്ലേ?
ಕಿಟ್ಟುಲ ಸನ್ನಿ ಅದು. ಏ ಸನ್ನಿ ಎಷ್ಟು ಗುಡ್ಡಿದ್ದಾನೆ. ಬಟರ್ಫ್ಲೈನ ಒಳಗೆ ಇದ್ರೆ ಬೆಕ್ಕು ಹಿಡಿಯುತ್ತೆ ಅಂತ ಇವಾಗ ಬಿಡ್ತಿದ್ದಾನೆ. ಬಿಡು ಮಗ್ನೆ. ಹಾ, ಹಾರೋಯ್ತದು. ವೆರಿ ಗುಡ್, ಹಾರೋಯ್ತಾ? ಗುಡ್. ಹಂಗ ಹಾರೋಯ್ತಲ್ವಾ?
ಅದೇನೋ ಆಗ್ತಿದೆ ಅಂತೆ ಫಸ್ಟ್.
ಓಕೆ, ಶವರ್ಮ ಆರ್ಡರ್ ಮಾಡಿದ್ವಿ, ಅದು ಇವಾಗ ಬಂತು. ಅದಕ್ಕೆ ಶ್ರೀಷ್ಣು ಅದನ್ನ ರಿಸೀವ್ ಮಾಡೋಕ್ಕೆ ಹೋಗಿದ್ದಾನೆ. ಇನ್ನು ನೆಕ್ಸ್ಟ್ KFC order ಮಾಡಿದ್ವಿ, ಅದಿನ್ನೂ ಬರಬೇಕು, ಅದಕ್ಕೋಸ್ಕರ ವೇಟಿಂಗ್. ಶ್ರೇಯಾಂಶ್ ಇಲ್ಲಿ ನೋಡಿ, ಓಪನಿಂಗ್ ಸೆರೆಮನಿ ಮಾಡ್ತಾ ಇರೋದು ಇಲ್ಲಿ. ಏನಿದು ಶ್ರೇಯಾಂಶ್, ಏನು ತಿಂತಾ ಇರೋದು? ಏನ್ ಹಾಂ, ನೀಟಾಗಿ ಓಪನ್ ಮಾಡಿ. ಓ ನಿಲ್ಕ. ಓಕೆ, ನಮ್ಮ ಶ್ರೇಯಾಂಶ್ ಫಸ್ಟ್ ಓಪನಿಂಗ್ ಸೆರೆಮನಿ ಮಾಡಿ ಇವಾಗ ತಿಂತಾ ಇದ್ದಾನೆ. ಹೇಗಿದೆ ಶ್ರನಿ? KFC ಕೂಡ ಬಂತು. ಇದು ಶ್ರೀಕುಟಿದು ಆರ್ಡರ್, ಅದು ಬಂದು ಸನ್ನಿದು ಆರ್ಡರ್. ಓಪನ್ ಮಾಡಿ ಶ್ರೀಕುಟಿ, ಹೇಗಿದೆ ನೋಡೋಣ. ಇಲ್ಲಮ್ಮ, ಬೇರೆ ಬೇರೆ.
ഒരു പ്ലേറ്റ്
ನಿಕ್ಕ ನಿಕ್ಕ ನಾನು ಇದಾಕಂಡೆ. ಶ್ರೀಕುಟಿ, ಅದು ಓಪನ್ ಆಗ್ತಿ ಇದು. Okay, finally KFC. ಅಲ್ಲ ಚುಚಿ.
ಪೀಸ್. മുക്കി തിന്നുമ്പോ അതേ ടേസ്റ്റ്.
ನಲ್ಲನಿಂಡಮ್ಮ.
എന്നರಿ.
ಅಮ್ಮನಿಗೆ ಇದೆಲ್ಲ ಇಷ್ಟ ಆಗೋದಿಲ್ಲ.
ಓಕೆ, ಇವಾಗ ಎಲ್ಲರೂ KFC ತಿಂತಾ ಇದ್ದೀವಿ. ಶಿವಕುಟಿಗೆ ಇಷ್ಟ ಆಯಿತು, ಪ್ರಮೋದ್ವರ್ಗೂ ಇಷ್ಟ ಆಯಿತು. ಪ್ರಿಯಕ ಹೆಂಗಿದೆ? ಚೆನ್ನಾಗಿದೆಯಾ? ಸನ್ನಿ ಅಲ್ಲ, ಶ್ರೀಷ್ಣು ಸೂಪರ್. ಸನ್ನಿ ಹೆಂಗಿದೆ? ಶ್ರೀಕುಟಿ ಹೆಂಗಿದೆ? ಹಾಂ, ಮಾಡಿ ಮಾಡಿ.
ಓಪನ್ ಮಾಡ್ಬೇಕೀಗ.
ಇವತ್ತಿನ ಕಿವಿ ಮಾತು: ತಾಳ್ಮೆ ಇರಲಿ, ಮುಂದೊಂದು ದಿನ ಒಳ್ಳೆ ದಿನಗಳು ಬಂದೇ ಬರುತ್ತದೆ. ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೆ ನಾಳೆ ಸಿಗ್ತೀನಿ. Tata, bye, love you all.